ಹೈ ಗೈಸ್, ಎಲ್ರಿಗೂ G D Kannada traveller YouTube ಚಾನಲ್ಗೆ welcome back. One fifty rupees ಆಗುತ್ತಂತೆ share share auto ದಲ್ಲಿ. ಐದು ದೇವಸ್ಥಾನ ಕರ್ಕೊಂಡು ಹೋಗ್ತಾರಂತೆ, ಕರ್ಕೊಂಡು ಕರ್ಕೊಂಡು ಬರ್ತಾರಂತೆ. ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಶ್ರೀ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ, ಆ, ರಾಘವೇಂದ್ರ ಸ್ವಾಮಿಗಳು ಫಸ್ಟ್ ಅಲ್ಲಿ ಇಲ್ಲಿ ಜ್ಞಾನ ಮಾಡಿ ಮಂತ್ರಾಲಯಕ್ಕೆ ಬಂದರು ಅಂತ ಹೇಳ್ತಾರೆ.
apannachryaramane.
ಈಗ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಗೈಸ್, ಮಂತ್ರಾಲಯದ ಹೆದ್ದಾರಿ ಇದು, ಮನ್ಸ್ Manthralaya ಎಂಟ್ರೆನ್ಸ್ ಇದು. ನಾವೀಗ ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಇದ್ದೀವಿ. ಗೈಸ್, ಈಗ ನಾವು ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಇದ್ದೀವಿ. Manthralaya ಮಂತ್ರಾಲಯದಿಂದ ಆಲ್ಮೋಸ್ಟ್ ಒಂದು ಫೋರ್ ಕಿಲೋಮೀಟರ್ಸ್ ಫೈವ್ ಕಿಲೋಮೀಟರ್ಸ್ ಆಗುತ್ತೆ. ಈ ಸ್ಟ್ಯಾಚು ಮೂವತ್ತಡಿ ಎತ್ತರ ಇದೆ ಅಂತ ಹೇಳ್ತಾರೆ. ನೋಡಿ, ಕೈ ಮುಕ್ಕೊಳ್ಳಿ.
ಈಗ ನಾವು ಜಪದ ಕಟ್ಟೆ ಬಿಚ್ಚಾಲೆ ಹತ್ರ ಹೋಗ್ತಾ ಇದೀವಿ. ಹಾಗೂ ಅದನ್ನ ತೀರ್ಥ ಕ್ಷೇತ್ರ ಭಿಕ್ಷಾಲಯ ಅಂತಲೂ ಕರೀತಾರೆ.
Let me go, there's no doubt. Gotta get out.
Guys, ಈಗ ನಾನು ಬಿಚ್ಚಾಲೆ ಇದ್ದೀನಿ. ಗೈಸ್, ಈಗ ನಾನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಹದಿಮೂರು ವರ್ಷ ತಪಸ್ಸು ಮಾಡಿ ಇರುವಂಥ ಜಾಗದಲ್ಲಿ ಇದ್ದೀನಿ ಈಗ ಬಿಚ್ಚಾಲೆಯಲ್ಲಿ. ಅಪ್ಪಣ್ಣಾಚಾರ್ಯರ ಮನೆ ಕೂಡ ಇದೆ, ಅಲ್ಲಿ ಮುಂದೆ ತೋರಿಸ್ತೀನಿ ಬನ್ನಿ. ಗುರು ಶ್ರೀ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿ ಬೃಂದಾವನಸ್ಥರಾದ ಮೇಲೆ ಅಪ್ಪಣ್ಣಾಚಾರ್ಯರು ಪ್ರತಿ ಗುರುವಾರ ಮ- ಮಂತ್ರಾಲಯಕ್ಕೆ ಹೋಗ್ತಾ ಇದ್ರು ಗುರು ರಾಘವೇಂದ್ರ ಸ್ವಾಮಿಗಳನ್ನ ಆಶೀರ್ವಾದ ಪಡೆಯೋಕ್ಕೆ. ಅದಕ್ಕೆ ಗುರು ರಾಘವೇಂದ್ರ ಸ್ವಾಮಿಗಳು ಇನ್ನು ನನ್ನ ನೋಡಕ್ಕೆ ಬರಬೇಡ, ನಾನೇ ಪ್ರತಿ ಗುರುವಾರ
ಇಲ್ಲೇ ಬಂದು ಇಲ್ಲಿ ಬರುವ ಭಕ್ತಾದಿಗಳಿಗೆ ದರ್ಶನ ನೀಡ್ತೀನಿ ಅಂತ ಹೇಳ್ತಾರೆ. ಆದ್ದರಿಂದ ಬಿಚ್ಚಾಲೆಯು ಕೂಡ ಒಂದು ಬೃಂದಾವನ ಇದೆ.
ಜಪದ ಕಟ್ಟೆ. ಸಾಕ್ಷಾತ್ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಜಪ ಮಾಡ್ತಾ ಇದ್ರು ಅಂತ ಹೇಳ್ತಾರೆ.
ಇದು ಬಿಚ್ಚಾಲಮ್ಮ ತಾಯಿ, ಬಿಚ್ಚಾಲೆಯ ಗ್ರಾಮ ದೇವತೆ. ಹಾಗೂ ಬಿಚ್ಚಾಲೆಯಲ್ಲಿ ಬಿಚ್ಚಾಲಮ್ಮ ತಾಯಿಯ ದೇವಸ್ಥಾನವು ಹೊಸದಾಗಿ ನಿರ್ಮಾಣವಾಗುತ್ತಿದೆ.
ಇದು ರಾಯರಿಗೆ ಬಳಸ್ತಿದ್ದಂಥ ಹೊರಕಳು ಅಪ್ಪಣ್ಣಾಚಾರ್ಯರು. ಅಪ್ಪಣ್ಣಾಚಾರ್ಯರು ಖುದ್ದಾಗಿ ಅ- ಬೇಳೆ ಪಾಯಸ ಮಾಡಿಕೊಡ್ತಾ ಇದ್ರು ರಾಯರಿಗೆ. ಗುರು ರಾಯರಿಗೆ ಬೇಳೆ ಪಾಯಸ ಇಷ್ಟ ಅಂತ ಖುದ್ದಾಗಿ ಅಪ್ಪಣ್ಣಾಚಾರ್ಯರೇ ಬೇಳೆ ಪಾಯಸ ಮಾಡ್ತಾಯಿದ್ರು. ಇದು ಶ್ರೀ ಗುರು rayaru, ಇದು ಅಪ್ಪಣ್ಣಾಚಾರ್ಯರು.
ಇದು ತುಂಗಭದ್ರಾ ನದಿ. Manthralaya ಒಂದು ಕಡೆ ದಡದಲ್ಲಿದ್ದರೆ appannacharyarrabikshalaya ಬಿಚ್ಚಾಲೆಯಲ್ಲಿ ತುಂಗಭದ್ರೆಯ ನದಿಯ ಮತ್ತೊಂದು ದಡದಲ್ಲಿದೆ. ಗೈಸ್, ನಾವೀಗ ಅಪ್ಪಣ್ಣಾಚಾರ್ಯರ ಮನೆ ಹತ್ರ ಇದ್ದೀವಿ. ಇಲ್ಲಿ ಹದಿಮೂರು ವರ್ಷ ಶ್ರೀ ಗುರು rayaru ಇದ್ರು ಅಂತ ಹೇಳ್ತಾರೆ.
ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಅಪ್ಪಣ್ಣಾಚಾರ್ಯ ಮನೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದ ಜಾಗ ಇದು. ನೀವು ಮಂತ್ರಾಲಯಕ್ಕೆ ಹೋದಾಗ ಭೇಟಿ ನೀಡಿ. ಕೇವಲ ಇಪ್ಪತ್ತು ಕಿಲೋಮೀಟರ್ ಆಗುತ್ತೆ ಮಂತ್ರಾಲಯದಿಂದ.
ಈಗ ನೀವು ನೋಡಿದ್ದು ಅಪ್ಪಣ್ಣಾಚಾರ್ಯ ಮನೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಇದು ಹದಿಮೂರು ವರ್ಷ ಇದ್ರು ಅಂತ ಹೇಳ್ತಾರೆ. ಈಗ ಒಳಗಡೆ ತೋರಿಸ್ನಲ್ಲ, ಅಲ್ಲೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿ ಪಡೀತಿದ್ರು ಅಂತ ಹೇಳ್ತಾರೆ. ಈಗ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ಬನ್ನಿ ಹೋಗೋಣ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಇಲ್ಲಿ ಹದಿಮೂರು ವರ್ಷ ಇದ್ದು, ಇಲ್ಲಿಂದ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹನ್ನೆರಡು ವರ್ಷ ಇದ್ರು ಅಂತ ಹೇಳ್ತಾರೆ. ಬನ್ನಿ ಹೋಗೋಣ.
On a new adventure.
ಐದು ನಾವು ಮಂತ್ರಾಲಯದಿಂದ ಟ್ವೆಂಟಿ ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಆಗುತ್ತೆ. ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ಇದ್ದೀನಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಅಪ್ಪಣ್ಣಾಚಾರ್ಯ ಮನೆಯಲ್ಲಿ ಹದಿಮೂರು ವರ್ಷ ಇದ್ದು ನಂತರ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹನ್ನೆರಡು ವರ್ಷ ಇದ್ದು ಅಂತ ಹೇಳ್ತಾರೆ. ರಾಘವೇಂದ್ರ ಸ್ವಾಮಿ ಇದ್ದಾಗ ಆಂಜನೇಯ ಸ್ವಾಮಿ ದೇವಸ್ಥಾನ ಇರಲಿಲ್ಲ. ರಾಘವೇಂದ್ರ ಸ್ವಾಮಿಗಳು ಇಲ್ಲೊಂದು ಗುಹೆ ಇದೆ ದೇವಸ್ಥಾನ. ಈಗ ಆ ಗುಹೆ ಒಳಗಡೆ ತಪಸ್ಸು ಮಾಡ್ತಾ ಕೂತಿರ್ಬೇಕಾದ್ರೆ ಹನ್ನೆರಡು ವರ್ಷ ತಪಸ್ಸು ಮಾಡ್ತಾ ಇರ್ತಾರೆ. ಆಂಜನೇಯ ಸ್ವಾಮಿ ಐದು ಮುಖವುಳ್ಳ ಆಂಜನೇಯ ಸ್ವಾಮಿಯಾಗಿ ಬಂದು
ದರ್ಶನ ನೀಡ್ತಾರೆ ರಾಘವೇಂದ್ರ ಸ್ವಾಮಿಗೆ. ಆಗ ರಾಘವೇಂದ್ರ ಸ್ವಾಮಿಯು ಪಂಚಮುಖಿ ಆಂಜನೇಯ ಸ್ವಾಮಿ ಹೇಗೆ ದರ್ಶನ ನೀಡಿರುತ್ತೆ ಅದೇ ರೀತಿ ಕಲ್ಲಿನ ಮೇಲೆ ಚಿತ್ರವನ್ನು ಬಿಡಿಸ್ತಾರೆ. ಆಗ ಒಂದು ವಿಸ್ಮಯ ನಡೆಯುತ್ತೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಹೇಗೆ ಕಲ್ಲಿನಲ್ಲಿ ಚಿತ್ರ ಬಿಡಿಸಿರ್ತಾರೆ ಅದೇ ರೀತಿ ಕಲ್ಲಿನ ವಿಗ್ರಹವಾಗಿ ಮೂಡಿರುತ್ತೆ. ಆಗಿನಿಂದ ಮಂತ್ರಾಲಯಕ್ಕೆ ಬಂದ ಭಕ್ತಾದಿಗಳು ಪಂಚಮುಖಿ ಆಂಜನೇಯ ಸ್ವಾಮಿಯ ದರ್ಶನ ಪಡೆಯಲು ಬರುತ್ತಾರೆ.
ಮಂತ್ರಾಲಯಕ್ಕೆ ಹೋಗಿ ಬೃಂದಾವನ ಆಗೋಕ್ಕಿಂತ ಮುಂಚಾಗಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಅಪ್ಪಣ್ಣಾಚಾರ್ಯ ಮನೆಯಲ್ಲಿ ಹದಿಮೂರು ವರ್ಷ ಇದ್ದು ನಂತರ ಇಲ್ಲಿ ಬಂದು ಹನ್ನೆರಡು ವರ್ಷ ಇದ್ದು ನಂತರ ಮಂತ್ರಾಲಯಕ್ಕೆ ಹೋಗಿ ಬೃಂದಾವನ ಸ್ಥಾಪಿತರಾದರು ಅಂತ ಹೇಳ್ತಾರೆ. ಇಲ್ಲಿ ದೇವಸ್ಥಾನ ಹಿಂದೆ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಹಿಂದೆ ಒಂದು ಬಂಡೆ ಇದೆ, ಹಾಸಿಗೆ ದಿಂಬು ಅಂತ ಹೇಳ್ತಾರೆ. ಆಂಜನೇಯ ಸ್ವಾಮಿ ಪಂಚಮುಖಿ ಆಂಜನೇಯ ಸ್ವಾಮಿ ಅಲ್ಲೇ ವಿಶ್ರಾಂತಿ ಪಡೆಯೋದು ಅಂತ ಹೇಳ್ತಾರೆ. ಬನ್ನಿ ಹೋಗೋಣ. ನೋಡಿ ಇಲ್ಲೇ ಬರ್ದಿದ್ದಾರೆ ಹಾಸಿಗೆ ದಿಂಬು ಅಂತ. ಈ ಬಂಡೆ ಮೇಲೇನೆ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿಗಳು ವಿಶ್ರಾಂತಿ ಪಡೆಯುತ್ತಿದ್ದಾರೆ. ಇಲ್ಲೇ ಮನೆ ಕೊಳ್ಳೋದು ಅಂತ ಹೇಳ್ತಾರೆ. ಹಾಸಿಗೆ ದಿಂಬು ಅಂತ ಹಾಕಿದ್ದಾರೆ ನೋಡಿ ಇಲ್ಲಿ. ಇಲ್ಲಿ ಮತ್ತೊಂದು ಪವಾಡ ಕೂಡ ನಡೆಯುತ್ತೆ. ಇಲ್ಲಿ ದೇವಸ್ಥಾನದ ಒಳಗಡೆ ಒಂದು ಪಾದರಕ್ಷೆಗಳನ್ನು ಮಡಗಿದ್ದಾರೆ. ಐದು ವರ್ಷಕ್ಕೊಂದ್ಸಲಿ ಭಕ್ತಾದಿಗಳು ಮಾಡಿಸ್ಕೊಡ್ತಾರೆ ಅಂತ ಹೇಳ್ತಾರೆ. ಐದು ವರ್ಷಕ್ಕೊಂದ್ಸಲಿ ಪಾದರಕ್ಷೆಗಳು ಸವದಿ ಹೋಗುತ್ತೆ ಅಂತ ಹೇಳ್ತಾರೆ. ಅಂತ ಹೇಳ್ತಾರೆ ಅಂದರೆ ಪಂಚಮುಖಿ ಆಂಜನೇಯ ಸ್ವಾಮಿಗಳು ಪಾದರಕ್ಷೆ ಹಾಕೊಂಡು ಓಡಾಡ್ತಾರೆ, ಅದರಿಂದ ಸೌದೋಗೋದು ಅಂತ ಹೇಳಿ ಐದು ವರ್ಷಕ್ಕೊಂದ್ಸಲಿ ಪಾದರಕ್ಷೆಗಳನ್ನ ಭಕ್ತಾದಿಗಳು ಮಾಡಿಸ್ಕೊಡ್ತಾರೆ ಅಂತ ಹೇಳ್ತಾರೆ. ಬಂದು ದೇವಸ್ಥಾನಕ್ಕೆ ಹೋಗೋಣ.
ಈಗ ನಾವು ದರ್ಶನದಲ್ಲಿ ಇದ್ದೀವಿ. ತುಂಬಾ ಜನ ಬಂದಿದ್ದಾರೆ. ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿ ದರ್ಶನ ಪಡೆಯಕ್ಕೆ ಬಂದಿರೋರು ಮಂತ್ರಾಲಯಕ್ಕೆ. ಇಲ್ಲಿಯೂ ಕೂಡ ಪಂಚಮುಖಿ ಆಂಜನೇಯ ಸ್ವಾಮಿ ದರ್ಶನ ಪಡೆಯಕ್ಕೆ ಬಂದಿದ್ದಾರೆ.
ದೇವಸ್ಥಾನ ಒಂದು ಸಣ್ಣ ಬಂಡೆ ಮೇಲ್ಗಡೆ, ಸಣ್ಣ ಬೆಟ್ಟದ ಮೇಲ್ಗಡೆ ಇರೋದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ಗುಹೆ ಒಳಗಡೆ. ಈಗ ದರ್ಶನ ಮಾಡ್ಕೊಂಡು ಈಚೆ ಬಂದೆ. ಈಗ ದರ್ಶನ ಮಾಡ್ಕೊಂಡ್ಬಂದೆ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಆಜ್ಞೆ ಹೇಳ್ನಲ್ಲ, ಐದು ವರ್ಷಕ್ಕೊಂದ್ಸತಿ ಪಾದರಕ್ಷೆಗಳು ಚೇಂಜ್ ಮಾಡ್ತಾರೆ ಅಂತ. ಬನ್ನಿ ಹೋಗೋಣ, ತೋರಿಸ್ತೀನಿ.
ಈ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಐದು ಫ್ರೆಂಡ್ಸ್ಗೆ ಶೇರ್ ಮಾಡಿ.